ಹೆಸರು Kogilu ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಇವತ್ತು ಮನೆಯನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಸದ್ಯಕ್ಕೆ ಮುಂದೂಡಲಾಗಿದೆ. ಮನವು ತೆರ ಮನೆ ತೆರವುಗೊಳಿಸಿದಂಥ ಜಾಗದಲ್ಲಿ ಮತ್ತೆ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ಸರ್ಕಾರದಿಂದ ಮನೆ ಹಂಚಿಕೆ ಬೆನ್ನಲ್ಲೇ ಟೆಂಟ್ಗಳನ್ನು ನಿರ್ಮಿಸಲಾಗಿದೆ. ನಮಗೂ ಮನೆ ಬೇಕು ಅಂತ ಅಕ್ರಮ ನಿವಾಸಿಗಳು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಮನೆ ನಮಗೂ ಸಿಗಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಾಮೂಹಿಕವಾಗಿ ಊಟ ಸಿದ್ಧಪಡಿಸಿ ಸ್ಥಳದಲ್ಲೇ ತಂಗಿದಂತ ಜನ, ಎಪ್ಪತ್ತಕ್ಕೂ ಹೆಚ್ಚು ಟೆಂಟ್ಗಳನ್ನ ಹಾಕಿರುವಂತಹ ಅಕ್ರಮ ನಿವಾಸಿಗಳು. Kogilu ಲೇಔಟ್ನಲ್ಲಿ ಅಕ್ರಮ ಮನೆಗಳ ತೆರವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆ ತೆರವುಗೊಳಿಸಿದಂತ ಜಾಗದಲ್ಲಿನೇ ಮತ್ತೆ ಟೆಂಟ್ಗಳನ್ನ ನಿರ್ಮಿಸಲಾಗಿದೆ. ಸರ್ಕಾರದಿಂದ ಮನೆ ಹಂಚಿಕೆ ಬೆನ್ನಲ್ಲೇ ಟೆಂಟ್ಗಳನ್ನ ನಿರ್ಮಿಸಲಾಗಿದೆ. ನಮಗೂ ಮನೆ ಬೇಕು ಅಂತ ಅಕ್ರಮ ನಿವಾಸಿಗಳು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವರೇನ ಮೊದಲಿದ್ದವರೇನ ಅಥವಾ ಹೊಸದಾಗಿ ಮತ್ತೆ ಯಾರಾದ್ರೂ ಟೆಂಟ್ ಹಾಕಿದ್ದಾರಾ ಗೊತ್ತಿಲ್ಲ. ಇನ್ನು ಸರ್ಕಾರದಿಂದ ನಮಗೂ ಕೂಡ ಮನೆ ಬೇಕು ಅಂತ ಅಲ್ಲಿ ಸದ್ಯಕ್ಕೆ ಟೆಂಟ್ ಹಾಕಿರುವಂತವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ಈ ಚಳಿಲಿ.
ಡೆಮೊಲಿಷನ್ ಆಗಿದ್ಮೇಲೆ ಇಲ್ಲೇ ಇದ್ದೀವಿ, ಬೇರೆ ಜಾಗ ಇಲ್ವಲ್ಲ ಹೋಗೋಕ್ಕೆ.
ಹ್ಮ್ ಹ್ಮ್
ಅದರಿಂದ ಎಲ್ಲರೂ ಅವ್ರವ್ರ ಜಾಗದಲ್ಲಿ ಒಂದು ತಾಡ್ಪಾಲ್ ಹಾಕ್ಕೊಂಡು ಮಲಗಿದ್ದಾರೆ ಜನ.
ಹ್ಮ್ ಯಾರೋ ನಾಯಕರು ಬಂದು ಮಾತಾಡ್ಸಿದ್ರ?
ಹಾಂ, ಬಂದಿದ್ರಲ್ಲ, ಫಸ್ಟು ಜಮೀರ್ ಅಹಮದ್ ಖಾನ್ ಅವ್ರು ಬಂದಿದ್ದರು, ಆಮೇಲೆ ಡಿ ಕೆ ಶಿವಕುಮಾರ್ ಸರ್ ಅವರು ಬಂದಿದ್ದರು, ನಿನ್ನೆ ಆರ್ ಅಶೋಕ್ ಅವರು ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್
ಬಂದು ಮಾತಾಡಿಸಿ ಹೋಗಿದ್ದಾರೆ.
ಹ್ಮ್
ನಮಗಂತೂ ಇಲ್ಲ, ಎಲ್ರಿಗೂ ಅಲ್ಲಲ್ಲಿ ಹೋಗಿ ಎನ್ಕ್ವೈರಿ ಮಾಡಿದ್ರಂತೆ, ಎಲ್ಲಿಂದ ಬಂದಿದ್ದೀರಾ ಏನು ಎಂಥದ್ದು ಅಂತ.
ಹ್ಮ್ ಹ್ಮ್
ಬಾಂಗ್ಲಾದೇಶವ್ರು ಇಲ್ಲಿ ಯಾರೂ ಇಲ್ಲ, ನಾವಿಲ್ಲಿ ವಾಸ ಇರೋರಿಗೆ ಗೊತ್ತಿಲ್ಲ, ಅವ್ರು ಎಲ್ಲೋ ಇರೋರಿಗೆ ಪೊಲಿಟಿಕಲ್ ಪಾರ್ಟೀಸ್ ಅವ್ರಿಗೆ ಹದಿನೇಳಲ್ಲಿ ಎರಡು ಸಾವಿರದ ಹದಿನೇಳಲ್ಲಿ ಸೇಲ್ ಆಗಿದೆ ಅಂತ ಹೇಳಿದರೆ ಆವಾಗಿಂದ ಯಾರೂ ಬಂದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈವಾಗ ಸಡನ್ ಅಂತ ಬಂದು ಡೆಮಾಲೇಷನ್ ಆಗಿದೆ. ಒಂದು ಆರು ತಿಂಗಳು ಮುಂಚೆ ಈ ಕಡೆದು ಒಡೆಯಕ್ಕೆ ಬಂದಿದ್ದರು. ಇವಾಗ ಇವ್ರದ್ದು ನೈಂಟಿ ಫೋರ್ ಸಿ ಇದ್ರೂ ನೋಡಿಲ್ಲ, ಏನು ಮಾಡಿಲ್ಲ, ಕೇಳಿಲ್ಲ.
ಇನ್ನು Kogilu ಸಂತ್ರಸ್ತರಿಗೆ ಮನೆ ಹಂಚಿಕೆ ವಿಚಾರವಾಗಿ ಸಭೆ. ವಸತಿ ಇಲಾಖೆ ಜೊತೆ ಇವತ್ತು ಸಂಜೆ ಸಿಎಂ ಸಭೆ ನಡೆಸಲಿದ್ದಾರೆ. ಸಿಎಂಗೆ ಮಾಹಿತಿ ಕೊಡಲಿದ್ದಾರೆ ಅಧಿಕಾರಿಗಳು. ರಾಜೀವ್ ಗಾಂಧಿ ವಸತಿ ನಿಗಮ ಮನೆ ಹಂಚಿಕೆ ಸಂಬಂಧಪಟ್ಟ ಹಾಗೆ ಈಗ ಮಾಹಿತಿಯನ್ನು ಕೊಡ್ತಾರೆ. ತಾಂತ್ರಿಕ ವಿಚಾರ, ದಾಖಲೆ ಪರಿಶೀಲನೆ ಕುರಿತ ಮಾಹಿತಿ, ಯಾಕಂದ್ರೆ ಬಹಳ ವಿವಾದಕ್ಕೆ ಕಾರಣವಾಗಿರುವಂಥ ಮನೆ ಹಂಚಿಕೆ ಇದು. ತಾಂತ್ರಿಕ ವಿಚಾರ, ದಾಖಲೆ ಪರಿಶೀಲನೆ ಕುರಿತ ಮಾಹಿತಿ, ಅದು ಕೂಡ ಇವರು ಮನೆ ಹಂಚ್ ಮನೆಯನ್ನು ಹಂಚೆ ಹಂಚಕ್ಕಲ್ಲಿ ರೆಡಿಯಾಗಿದ್ದಾರೆ. ಅದು ಕೂಡ ಅಷ್ಟು ವೇಗ, ಎಲ್ಲ ನಿರಾಶ್ರಿತರಿಗೆ ಇಂಥದ್ದೇ ಒಂದು ವ್ಯವಸ್ಥೆ ಆಗಿದೆಯಾ ಅನ್ನೋ ಪ್ರಶ್ನೆ ಟಿ ವಿ ನೈನ್ ಕೂಡ ಪ್ರಶ್ನೆ ಮಾಡಿತ್ತು. ಭಾಳಷ್ಟು ಕಡೆ ಈ ಪ್ರವಾಹ ಎಲ್ಲ ಬಂದಾಗ ಏಳೆಂಟು ವರ್ಷಗಳಿಂದ ಒಂದು ವ್ಯವಸ್ಥೆ ಆಗಿಲ್ಲ. ಆದರೆ ಯಾರೊಬ್ಬರು ಟ್ವೀಟ್ ಮಾಡಿದ್ರು ಪಕ್ಕದ ರಾಜ್ಯದವರು ಅಂತಂದಾಗ ಎಲ್ಲರೂ ಕೂಡ ಅಲರ್ಟ್ ಆಗಿಬಿಟ್ರು. ಎಷ್ಟು ಮಟ್ಟಿಗೆ ಅಂತಂದರೆ ಪಾಕಿಸ್ತಾನದಲ್ಲಿ ಚರ್ಚೆ ಆಗೋಕೆ ಶುರುವಾಗುತ್ತೆ. ಸೊ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆ ಹಂಚಿಕೆ ಬಗ್ಗೆ ಮಾಹಿತಿ, ತಾಂತ್ರಿಕ ವಿಚಾರ, ದಾಖಲೆ ಪರಿಶೀಲನೆ ಕುರಿತ ಮಾಹಿತಿ. ಒಬ್ಬರಾದ್ಮೇಲೆ ಒಬ್ಬರು ಕೇರಳದಿಂದ ಬಂದರು, ಹಾಗೆ ಕರ್ನಾಟಕದ ನಾಯಕರು ಹೋಗಿ ಭೇಟಿ ಕೊಡ್ತಿದ್ದಾರೆ. ಈಗ ಇವತ್ತು ಅದರ ಬಗ್ಗೆ ಒಂದು ಸಭೆ ಇದೆ.